ಕಲಬುರಗಿಯ ಮಹಾಜನತೆಗೆ ಗಂಗಾವತಿ ಪ್ರಾಣೇಶ್ ತಂಡದಿಂದ ಬಸವರಾಜ್ ಮಾಮನಿ ಮಾಡೋ ನಮಸ್ಕಾರ. ಸಂಯುಕ್ತ ಕರ್ನಾಟಕದ ರಜತ ಮಹೋತ್ಸವ ಕಾರ್ಯಕ್ರಮ ಇದೇ ತಿಂಗಳು 13 ಮತ್ತು 14ರಂದು ಕಲಬುರಗಿಯಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನಾನು, ಗಂಗಾವತಿ ಪ್ರಾಣೇಶ್ ಮತ್ತು ನರಸಿಂಹ ಜೋಶಿ ಅವರು ತಮ್ಮನ್ನೆಲ್ಲ ನಗಿಸಲಿಕ್ಕೆ 14ರ ಸಂಜೆ ಕಲಬುರಗಿಗೆ ಬರ್ತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಸಂಯುಕ್ತ ಕರ್ನಾಟಕ ಅಂದ ತಕ್ಷಣ ನಮಗೆ ಚಿಕ್ಕವರಿಂದ ಹಿಡಿದು ಇಲ್ಲಿವರೆಗೂ ಕೂಡ ನಾವು ಸಂಯುಕ್ತ ಕರ್ನಾಟಕವನ್ನು ಓದಿಕೊಂಡು ಬೆಳೆದಂಥ ಜನ. ಸಂಯುಕ್ತ ಕರ್ನಾಟಕ ಅಂದರೆ ಒಂದು ರೋಮಾಂಚನ. ಅದರಲ್ಲೂ ವಿಶೇಷವಾಗಿ ಸಂಯುಕ್ತ ಕರ್ನಾಟಕಕ್ಕೂ ಮತ್ತು ನಮ್ಮ ನಗೆ ಹಬ್ಬ ಕಲಾವಿದರಿಗೆ ಒಂದು ವಿಶೇಷವಾದ ನಂಟು ಇದೆ ಬಂಧುಗಳೇ. ನಮ್ಮ ಹಾಸ್ಯ ಕಲಾವಿದರಾದಂಥ ದಿವಂಗತ GH Raghavendra ಅವರು ಕೂಡ, ಟಿಂಗರ್ ಬುಡ್ಡಣ್ಣ ಖ್ಯಾತಿಯ GH Raghavendra ಅವರು ಕೂಡ ಸಂಯುಕ್ತ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ರು. ಅದರ ಜೊತೆಯಲ್ಲಿ ನನ್ನ ವೈಯಕ್ತಿಕವಾಗಿ ಹೇಳಬೇಕಂತಂದರೆ, ಮೊಟ್ಟ ಮೊದಲನೇ ನಾನು ಒಂದು ಕಲಾವಿದ ಇದ್ದೀನಿ ಅಂತೇಳಿ ಒಂದು ನನ್ನ ಬಗ್ಗೆ ವರದಿ ಮಾಡಿದ್ದು ಕೂಡ ಸಂಯುಕ್ತ ಕರ್ನಾಟಕ. ಅದರ ಖ್ಯಾತಿ ನಮ್ಮ ನಾರಾಯಣ್ ಸಗರ್ ಅವರಿಗೆ ಸಲ್ತದ ಬಂಧುಗಳೇ. ಈ ಒಂದು ಸಂಯುಕ್ತ ಕರ್ನಾಟಕದ ರಜತ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಗಂಗಾವತಿ ಪ್ರಾಣೇಶ್ ತಂಡದಿಂದ ನಾವೆಲ್ಲ ಬರ್ತಾ ಇದ್ದೀವಿ. 14ರ ಸಂಜೆ ಕಲಬುರಗಿಯಲ್ಲಿ ಭೇಟಿಯಾಗೋಣ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂಯುಕ್ತ ಕರ್ನಾಟಕದ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮನ ತಾವೆಲ್ಲ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ಬನ್ನಿ, ಸಾಯಂಕಾಲ ಭೇಟಿಯಾಗೋಣ 14ರ ಸಂಜೆ. ನಮಸ್ಕಾರ.